ಸಾವಿನ ಸತ್ಯ ತಿಳಿಯಲು ಗರುಡ ಪುರಾಣ ಓದುತ್ತಿರುವ ದ್ರುವ ಸರ್ಜಾ. ಪತ್ನಿ ಗರ್ಭಿಣಿ ಎಂದು ಮನೆಯಿಂದ ಹೊರಹೋಗಲು ನಿರ್ಧರಿಸಿದ್ದು ಯಾಕೆ? Action prince Dhruva Sarja Martin cinema ಪ್ರಚಾರದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಸಿನಿಮಾ ಮತ್ತು ಫ್ಯಾಮಿಲಿ ಟೈಮ್ ಎಂದು ಸಖತ್ ಬ್ಯುಸಿಯಾಗಿರುವ ನಟ ಬಿಡುವು ಮಾಡಿಕೊಂಡು ಪುಸ್ತಕ ಓದಲು ಶುರು ಮಾಡಿದ್ದಾರೆ. ಗರುಡ ಪುರಾಣವನ್ನ ಯಾಕೆ ಆಯ್ಕೆ ಮಾಡಿಕೊಂಡರು ಅಂತ ರಿವೀಲ್ ಮಾಡಿದ್ದಾರೆ. ಕೆಲವೊಂದು ದಿನ ಹೆಂಡತಿ ಮಕ್ಕಳ ಜೊತೆ ಆರಾಮವಾಗಿ ಇರುವೆ, ಆದರೆ ಕೆಲವು ದಿನ ಸಿಕ್ಕಾಪಟ್ಟೆ ಕೆಲಸದಲ್ಲಿ ಬ್ಯುಸಿಯಾಗಿರುವೆ. ಟ್ರೈಲರ್ಗೆ ಸಿಕ್ಕ ಪ್ರತಿಕ್ರಿಯೆ ನೋಡಿ ತುಂಬಾ ಖುಷಿಯಾಗಿದೆ. ಅಲ್ಲದೆ ಜವಾಬ್ದಾರಿ ಹೆಚ್ಚಾಗಿದೆ. ನನ್ನ ಜೀವನದಲ್ಲಿ ನಡೆದ ಕೆಟ್ಟ ಘಟನೆಯಿಂದ ನಾನು ಗರುಡ ಪುರಾಣ ಓದಲು ಶುರು ಮಾಡಿದೆ. ಜನರು ಸತ್ತ ಮೇಲೆ ಏನಾಗತ್ತೆ ಎಂದು ತಿಳಿದುಕೊಳ್ಳುವ ಕುತೂಹಲವಿತ್ತು. ಇದನ್ನು ಓದುವುದರಿಂದ ಜೀವನದ ಬಗ್ಗೆ ಸಾಕಷ್ಟು ಕಲಿತೆ. ಗರುಡ ಪುರಾಣ ಓದಲು ಶುರು ಮಾಡಿದ ಮೇಲೆ ನನ್ನ ಹೆಂಡತಿ ಗರ್ಭಿಣಿ ಆದಳು. ಆಗ ಮನೆಯಲ್ಲಿ ಓದಬಾರದು ಎಂದು ಹಿರಿಯರು ಹೇಳಿದ್ದರು. ಪ್ರತಿದಿನ ನಾನು ಹೊರಗಡೆ ಹೋಗಿ ಓದಿಕೊಂಡು ಬರುತ್ತಿದ್ದೆ. ಪರಿಹಾರ ಸಿಗದೆ ಉಳಿದಿರುವ ಮಿಸ್ಟರಿಗಳ ಬಗ್ಗೆ ಓದಲು ನನಗೆ ತುಂಬಾನೇ ಆಸಕ್ತಿ ಜಾಸ್ತಿ. ಅದರಲ್ಲೂ ಬರ್ಮುಡಾ ಟ್ರಯಾಂಗಲ್, ಮೂರನೇ ಕಣ್ಣು, ಡಿಜಾವು ಹೀಗೆ ಸಾಕಷ್ಟಿದೆ. ಸದ್ಯಕ್ಕೆ ನಾನು ಗರುಡ ಪುರಾಣದ ಇಂಟರ್ಪ್ರಿಟೇಷನ್ ಓದುತ್ತಿರುವೆ ಎಂದು ಧ್ರುವ ಸದ್ಯ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ನಾನೊಬ್ಬನ ಶೂಟಿಂಗ್ 240 ದಿನಗಳು ತೆಗೆದುಕೊಂಡಿದೆ. ಇದರ ಜೊತೆಗೆ 52 ದಿನಗಳ ಕಾಲ ಕ್ಲೈಮ್ಯಾಕ್ಸ್ ಮತ್ತು ಸೀಕ್ವೆನ್ಸ್ ಶೂಟಿಂಗ್ ನಡೆದಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಹೆಚ್ಚಾಗಿ ಇದೆ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಕೊನೆಯಲ್ಲಿ ಸಿನಿಮಾ ಹೇಗೆ ಬಂತು ಅನ್ನೋದು ಮುಖ್ಯವಾಗುತ್ತೆ. ಮಾರ್ಟಿನ್ ಅಂದರೆ ನಾನೊಬ್ಬನೇ ಅಲ್ಲ, ಇಡೀ ತಂಡ. ಈ ಚಿತ್ರದಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಬಳಸಿದ್ದೀವಿ. ಅಂದರೆ Mocobot camera, high speed camera, robot, fast ಆಕ್ಷನ್ಗಳನ್ನು ತೆಗೆಯಲು ಕೆಲವೊಂದು ಕ್ಯಾಮೆರಾ. 11 ಭಾಷೆಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತಿದೆ. ಬೇರೆ ಭಾಷೆಗಳಲ್ಲಿ ಡಬ್ ಮಾಡಲು ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳನ್ನು ಕರೆಸಿದ್ದೀವಿ. ಆದರೆ ನನ್ನ ಧ್ವನಿಯನ್ನು ಮಾತ್ರ ಎಐ ಮೂಲಕ ಹಾಗೆ ಉಳಿಸಿಕೊಳ್ಳಲಾಗಿದೆ ಎಂದು ದ್ರುವ ಸರ್ಜಾ ಹೇಳಿಕೊಂಡಿದ್ದಾರೆ.